ಬರಂಗಿದ್ರೆ ನನ್ ಜೊತೆಲಿ ಬಾ, ಇಲ್ಲ ಬರೇ ಬರ್ ಬರ್ಬೇಡ ನೀನು, ಇಲ್ಲೇ ಇದ್ಬಿಡು.
Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಶಿವರಾತ್ರಿ ಹಬ್ಬ ಆಗಿದ್ದ ಮಾರನೇ ದಿನ, ಅಂದರೆ ಗುರುವಾರ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಹೂವು ಎಲ್ಲ ತೊಗೊಬೇಕಾಗಿತ್ತು. ಇವತ್ತು ನಮಗೆ ಹಬ್ಬ ಜೋರಿದೆ. ಅಂದರೆ ಶಿವರಾತ್ರಿ ಹಬ್ಬ ಆದಮೇಲೆ, ಅಂದರೆ ಜಾಗರಣೆ ಎಲ್ಲ ಆಗುತ್ತಲ್ವ, ಅದ್ರ ಮಾರನೇ ದಿನಕ್ಕೆ ನಮಗೆ ಹಬ್ಬ ಜೋರಿರುತ್ತೆ. ಆವತ್ತಿನ ದಿನ ನಮಗೆ ಊರಲ್ಲಿ ನಾವು ಅನ್ನದಾನ ಮಾಡಿಸೋದು ಮತ್ತು ದೇವ್ರ ಮೆರವಣಿಗೆ ಮಾಡಿಸೋದು, ಇವೆಲ್ಲ ಕಾರ್ಯಗಳನ್ನು ಕೂಡ ಇಟ್ಕೊಂಡಿರ್ತೀವಿ. ಅದಕ್ಕೋಸ್ಕರನೇ ಇವತ್ತು ಹೂವು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮಾರ್ಕೆಟಿಗೆ ಬಂದಿದ್ದೀವಿ. ಮಾರ್ಕೆಟಿಗೆ ಬಂದರೆ ನೋಡಿ ರೋಡೆಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಫುಲ್ಲು ಗಜಾಬಿಜಿ ಗಜಾಬಿಜಿ ಥರ ಇತ್ತು. ಬಟ್ ಆದರೂ ಹೂವು ಎಲ್ಲ ತೊಗೊಂಡ್ಬಿಟ್ಟಿದ್ದೀವಿ. ಇವಾಗ ಹೂವಿನ ರೇಟ್ ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಅಷ್ಟು ರೇಟ್ ಇದೆ ಹೂವು ಅಂತೂ. ತುಂಬ ರೇಟ್ ಮಾಡ್ತಾಯಿದ್ದಾರೆ ಹೂವು. ಇವತ್ತು ಹಬ್ಬ ಎಲ್ಲ ಆಗಿದ್ರೂ ಹೂವಿನ ರೇಟ್ ಅಂತೂ ಇಲ್ಲದೇ ಇಲ್ಲ. ಇವಾಗ ನೋಡಿ ಎಲ್ಲ ತಗೊಂಡು ಗಾಡಿ ಒಳಗಡೆ ಇಡೋಣ ಅಂತ ಅಂದ್ಬಿಟ್ಟು ಸೂರಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ನಾನು ರೀತಿ ಬರ್ತಾ ಇದ್ದೀವಿ. ಇಷ್ಟೊಂದು ವೆಯ್ಟ್ ಇರುತ್ತೆ, ಇದನ್ನು ಅಲ್ಲಿವರೆಗೂ ಕ್ಯಾರಿ ಮಾಡಬೇಕಂದ್ರೆ ತುಂಬಾ ಕಷ್ಟ. ಏಕೆಂದರೆ ಬಿಸಿಲೆಲ್ಲ ಬಂದಿರುತ್ತಲ್ವ, ಸೊ ಹೂವು ಗಿವ್ವ ಬಾಡೋದ್ರೆ ಅಂತ ಅದು ಕೂಡ ಸ್ವಲ್ಪ ಭಯ ಇದೆ. ಇವಾಗ ಗಾಡಿ ಸೈಡಿಗೆ ತೊಗೊಂಡು ಹೂವು ಎಲ್ಲ ನೀಟಾಗಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೂರಿ ಹೆಲ್ಮೆಟ್ ಕೈಗೆ ಕೊಟ್ಟರು. ಗಾಡಿನ ಸೈಡ್ಗೆ ಎಳ್ಕೊತಾ ಇದ್ದಾರೆ. ಹೂವು ಎಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೂವು ಎಲ್ಲ ನೋಡಿ ಈ ಥರ ಇಟ್ಕೊಂಡು ಇವಾಗ ಹೊರಟಿದ್ದೀವಿ ಊರಿಗೆ. ಸೊ ಟಿಫನು ಕೂಡ ಮಾಡಿಲ್ಲ, ತುಂಬಾ ಹೊಟ್ಟೆ ಬೇರೆ ಹಸಿತಾ ಇದೆ. ರೀತಿ ನೋಡಿ ಆಲ್ರೆಡಿ ಮತ್ತೆ ಇನ್ನೊಂದು ಟ್ರಿಪ್ ನಿದ್ದೆ ಹೊಡಿತಾ ಇದ್ದಾಳೆ. ಪ್ರತಿ ಸಲನೂ ಕಾರಲ್ಲಿ ಹೋಗ್ತಾ ಇದ್ದು, ಎಲ್ಲ ಡಿಕ್ಕಿಗೆ ಹಾಕ್ಬಿಟ್ಟು ಹೂವನ್ನ ಕಾರಲ್ಲಿ ಹೋಗ್ತಾ ಇದ್ದು. ಈ ಸಲ ಮೂರು ಜನನೂ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಕಾರು ನಮ್ಮ ಭಾವ ತೊಗೊಬರ್ತಾ ಇದ್ದಾರೆ, ಹಾಗಾಗಿ ಕಾರು ಊರಲ್ಲಿ ಬಿಟ್ಟಿದ್ದು. ಸೊ ಅವ್ರು ತೊಗೊಂಬರ್ತಾರೆ, ನಾವು ಮೂರು ಜನ ಬೈಕಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೂವು ಒಂದು ಮಾತ್ರ ತಗೊಂಡು ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ಬಂದಿದ್ದೀವಿ. ಬಂದು ಆಲ್ರೆಡಿ ದೇವ್ರನ್ನೆಲ್ಲ ತಗೊಬಂದು ಬಾವಿ ಹತ್ರ ಇಟ್ಟಿದ್ದೀವಿ. ಇಲ್ಲಿ ನಾವು ಗಂಗಮ್ಮನ ಮಾಡಬೇಕು. ಫಸ್ಟಿಗೆ ಭಾವ ಮತ್ತು ಸೂರಿ ಇಬ್ಬರು ಕೂಡ ಕೆಳಗಡೆ ಅಂದರೆ ಬಾವಿ ಹತ್ರ ಹೋಗ್ಬಿಟ್ಟು ಇಳ್ಕೊಂಡು ಅಲ್ಲಿ ಆ ನೀರಲ್ಲಿ ಗಂಗಮ್ಮನ ಮಾಡಿಕೊಂಡು ಬರ್ತಾರೆ. ಇದಾದಮೇಲೆ ನಂತರ ನಾವು ಪೂಜೆನ ಮಾಡ್ತೀವಿ. ಈ ಕಡೆ ಎಲ್ಲ ಎಲ್ಲರೂ ಸೈಡಲ್ಲಿ ನಿಂತ್ಕೊಂಡಿದ್ದು, ನಾನು, ನಾಗಮ್ಮ ಮತ್ತು ಊರಲ್ಲಿ ಒಂದಷ್ಟು ಜನಗಳು ಎಲ್ಲರೂ ಕೂಡ ನಿಂತ್ಕೊಂಡಿದ್ದು. ಈ ಕಡೆಯೂ ಕೂಡ ಲಾವಣ್ಯ ಇದ್ದಾಳೆ, ನೋಡ್ತಾ ಇದ್ದೀರಾ, ಹಾಯ್ ಮಾಡ್ತಾ ಇದ್ದಾಳೆ. ಈ ಕಡೆ ಜಯಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಮತ್ತು ಅಮ್ಮನೂ ಕೂಡ ಇದ್ದಾರೆ. ಎಲ್ಲರೂ ಕೂಡ ನಿಂತ್ಕೊಂಡಿದ್ದು, ಯಾಕೆಂದರೆ ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ನಿಂತ್ಕೊಂಡಿದ್ದು. ಮತ್ತು ನೋಡಿ, ಬಾವಿಲಿ ನೀರು ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೀರೆಲ್ಲ ಚೆನ್ನಾಗಿ ತುಂಬಿಕೊಂಡಿತ್ತು. ಹೋದ ಸಲ ನೀರಿರಲಿಲ್ಲ, ಈ ಸಲ ತುಂಬ ಚೆನ್ನಾಗಿ ನೀರಿದೆ. ತುಂಬಾ ಖುಷಿ ಆಯಿತು ನೀರೆಲ್ಲ ನೋಡಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ಕಳಶ ರೆಡಿ ಮಾಡ್ಕೊಂಬರಬೇಕು ಅಲ್ಲೇ ನಿಂತ್ಕೊಂಡು. ಹಾಗಾಗಿ ಅವರು ಕಳಶ ರೆಡಿ ಮಾಡಿಕೊಂಡು ಇವಾಗ ಸೂರಿ ಮೇಲ್ಗಡೆ ತೊಗೊಂಬರ್ತಾ ಇದ್ದಾರೆ. ತೊಗೊಬಂದು ನೋಡಿ ದೇವ್ರ ಹತ್ರ ಇಟ್ಬಿಟ್ಟು ಇದಾದಮೇಲೆ ನಾವು ಅಮ್ಮಂಗೆ ಅದೇ ಬಾವಿಲಿ ಹೋಗ್ಬಿಟ್ಟು ನೀರೆಲ್ಲ ತೊಗೊಬಂದು ಅದೇ ನೀರನ್ನ ಅಮ್ಮಂಗೆ ಹಾಕ್ತಾಯಿದ್ದೀವಿ. ಅಮ್ಮ ಇವಾಗ ಮೇಲ್ಗಡೆ ಒಂದು ಮೂರು ಕಲ್ಲು ಇಟ್ಟಿರ್ತಾರೆ ಗಂಗಮ್ಮನ ಮಾಡೋದಕ್ಕೆ. ಆ ಕಲ್ಲು ಹತ್ರ ಹೋಗ್ಬಿಟ್ಟು ಅವರು ಪೂಜೆ ಮಾಡಿಕೊಂಡು ಬರಬೇಕು. ಆ ಪೂಜೆ ಆದಮೇಲೆ ದೇವ್ರಿಗೆ ಪೂಜೆನ ಮಾಡ್ತೀವಿ ನಾವು. ಗಂಗಮ್ಮನ ಮಾಡಬೇಕಾದ್ರೆ ತುಂಬಾ ಕಟ್ಟುನಿಟ್ಟಿಂದ ಇರಬೇಕಾಗತ್ತೆ. ಹಾಗಾಗಿ ಅಮ್ಮನೇ ಗಂಗಮ್ಮನ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಪೂಜೆ ಮಾಡಿದ್ಮೇಲೆ ಸುಮ್ಮನೆ ನಾವು ಕೂಡ ಕಡ್ಡಿ ಹಚ್ಬಿಟ್ಟು ಕೈ ಮುಕ್ಕೊಂಡ್ರೆ ಸಾಕು. ಇವಾಗ ಭಾವ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಪಂಚೆ ಹಾಸಿದೀವಿ ಅಂತಂದರೆ ಮಡಿವಾಳರಿಗೆ ನಾವು ಮಡ್ಲಕ್ಕಿನ ಕೊಡಬೇಕು. ಯಾಕೆ ಅಂದರೆ ದೇವರು ಎತ್ಕೊಂಡು ಹೋಗ್ಬೇಕಾದ್ರೆ ಅವರು ಬಟ್ಟೆನ ಹಾಸ್ಕೊಂಬರ್ತಾರಲ್ವ, ಅದಕ್ಕೋಸ್ಕರ ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಮಡಿವಾಳರಿಗೂ ಕೂಡ ಮಡ್ಲಕ್ಕಿ ಕೊಡ್ತೀವಲ್ಲ, ಆವಾಗ ಈ ಥರ ಪಂಚೆನ ಹಾಸ್ಬಿಟ್ಟು ನಾವು ಪೂಜೆನ ಮಾಡಬೇಕಾಗತ್ತೆ. ಫಸ್ಟು ಮಡ್ಲಕ್ಕಿ ಕೊಟ್ಟು ಆಮೇಲೆ ದೇವ್ರ ಕಾರ್ಯನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ದೇವ್ರು ಬಂದುಬಿಟ್ಟು ಮೂಗುಮುನೀಶ್ವರ ಸ್ವಾಮಿ ಅಂತ ಅಂದ್ಬಿಟ್ಟು ನಾವು ಪೂಜೆ ಮಾಡೋದು ನಮ್ಮನೆ ದೇವರು. ತುಂಬಾ ಕೋಪ ಮತ್ತು ತುಂಬಾ ಕಟ್ಟುನಿಟ್ಟು, ತುಂಬಾ ಸತ್ಯವಂತ. ನಾವು ಏನಂತ ಬೇಡ್ಕೊತೀವೋ ಅದಂತೂ ಡೆಫಿನೆಟ್ಲಿ ಆಗುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮುಗಿದ ಮೇಲೆ ನೋಡಿ, ಚಾಪೆ ಹಾಸಿ ಅದ್ರ ಮೇಲೆ ಪಂಚೆನ ಹಾಸ್ಬಿಟ್ಟು ಸ್ವಲ್ಪ ನೀರೆಲ್ಲ ಚಿಮ್ಕಿಸ್ಬಿಟ್ಟು ಹೂವಿನ ದಿಂಡುಗಳು ತೊಗೊಬಂದಿದ್ವಲ್ಲ ಅದೆಲ್ಲನೂ ಕೂಡ ಇದ್ರ ಮೇಲೆ ನೀಟಾಗಿ ಜೋಡಿಸ್ಕೊಂಡಿದ್ವಿ. ನಿಜವಾಗ್ಲೂ ಇಷ್ಟೊಂದು ಥರ ವೆರೈಟೀಸ್ ಎಲ್ಲ ನಾವು ಹೂವು ತೊಗೊತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಬಟ್ ತುಂಬಾ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದೀವಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಹೂವು ಅಂತೂ. ನಾವು ಇನ್ನೂ ಸ್ವಲ್ಪ ಕಮ್ಮಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು, ನೋಡೋಣ ತುಂಬ ಮೆರವಣಿಗೆಗೆಲ್ಲ ಜಾಸ್ತಿ ಬೇಕಾಗುತ್ತೆ, ಹೂವು ಎಲ್ಲ ಜಾಸ್ತಿ ಹಾಕೋಬೇಕಲ್ವ ಅಂತ ಅಂದ್ಬಿಟ್ಟು ಜಾಸ್ತಿ ಹೂವನ್ನೇ ತೊಗೊಂಬಂದಿದ್ದು. ಮತ್ತು ಒಳಗಡೆ ಅಂದರೆ ಗರ್ಭದ ಗುಡಿ ಒಳಗಡೆ ನಾನು ಹೋಗಿದ್ದೀನಿ, ಅಲ್ಲೆಲ್ಲ ಅಲಂಕಾರ ಮಾಡೋಣ ಅಂತ ಅಂದ್ಬಿಟ್ಟು. ಎಷ್ಟು ವರ್ಷ ಆಯಿತು ಗೊತ್ತಾ, ನನ್ನ ಮದುವೆ ಆಗಿ ಒಂಬತ್ತು ವರ್ಷ ಆಯಿತು, ಇದುವರೆಗೂ ನಾನು ಗರ್ಭದ ಗುಡಿ ಒಳಗಡೆಗೆ ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮು ಧೈರ್ಯವಾಗಿ ಒಳಗಡೆ ಹೋಗಿ ನಾನು ಇವಾಗ ಹೂವು ಎಲ್ಲ ಹಾಕ್ತಾಯಿದ್ದೀವಿ. ನಾನು ಮತ್ತು ಉದಿತ, ಅಂದರೆ ನಮ್ಮ ಭಾವನ ಮಗ, ನನಗೂ ಕೂಡ ಮಗನೇ ಆಗಬೇಕು. ಒಳಗಡೆ ಹೋಗಿ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಹೂವನ್ನ ಹಾಕ್ತಾಯಿದ್ವಿ. ಇಲ್ಲಿ ಹುತ್ತ ಇದೆ, ಹುತ್ತದೊಳಗಡೆ ನಿಜವಾಗ್ಲೂ ಹಾವಿದೆ ಫ್ರೆಂಡ್ಸ್. ನನಗಂತೂ ಜೀವ ಬಾಯಿಗೆ ಬಂದಿತ್ತು. ಆದರೂ ಒಂದು ಧೈರ್ಯ ಏನಂದರೆ ನಮ್ಮನೆ ದೇವರಲ್ವ, ನಮಗೇನು ಮಾಡಲ್ಲ ಅನ್ನೋ ಧೈರ್ಯ ಜಾಸ್ತಿ. ಹಾಗಾಗಿ ಹುತ್ತದ ಹತ್ರ ಎಲ್ಲ ಹೂವು ಎಲ್ಲ ಹಾಕ್ಕೊಂಡು ನೀಟಾಗಿ ಅಲ್ಲೆಲ್ಲನೂ ಕೂಡ ಅಲಂಕಾರ ಮಾಡ್ತಾಯಿದ್ದೀವಿ. ಚೆಂಡು ಹೂವು ತೊಗೊಂಬಂದಿದ್ದು, ಇಷ್ಟೊಂದು ಥರ ಹೂವು ಇದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಟೋಟಲಾಗಿ ಹೂವನೂ ಕೂಡ ಜಾಸ್ತಿನೇ ತೊಗೊಬಂದಿದ್ದು, ಎಲ್ಲೂ ಕೂಡ ಸಾಲ್ಟೇಜ್ ಅಂತ ಬರಲಿಲ್ಲ. ಹಾಗೆ ಲಾವಣ್ಯ ಫೋನ್ ಇಸ್ಕೊಂಡು ವೀಡಿಯೋನ ಮಾಡ್ಕೊತಾ ಇದ್ಲು. ಒಳಗಡೆ ಹೋಗಿ ಹೂವು ಎಲ್ಲ ಹಾಕ್ಬಿಟ್ಟು ಬಂದು ನಿಂತ್ಕೊಂಡಿದ್ದೆ. ಇವಾಗ ನೋಡಿ ಪೂರ್ತಿಯಾಗಿ ದೇವರಿಗೆ ಅಲಂಕಾರ ಮಾಡಿರೋದನ್ನು ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಫೇಸ್ ಯಾವ ಥರ ಕಾಣಿಸ್ತಿದೆ ಮತ್ತು ಹೂವು ಎಲ್ಲ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬ ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರಿಗಂತೂ. ನನಗಂತೂ ತುಂಬ ಖುಷಿಯಾಯಿತು. ಹೂವು ತಂದಿದ್ದಕ್ಕೂ ಏನೂ ಮೋಸ ಇಲ್ಲ, ಯಾಕೆ ಅಂದರೆ ತುಂಬ ಚೆನ್ನಾಗೇ ಹೂವಿನ ಅಲಂಕಾರ ಮಾಡಿದ್ದೀವಿ. ಹಾಗಾಗಿ ತುಂಬ ಖುಷಿ ಆಯಿತು. ಮತ್ತು ಇದು ಬಂದ್ಬಿಟ್ಟು ಒಳಗಡೆ ಗರ್ಭದ ಗುಡಿ ಒಳಗಡೆ ಯಾವಾಗಲೂ ಚೆಂಡು ಹೂವು ಎಲ್ಲ ಮುಡಿಸ್ತಾ ಇದ್ವಲ್ಲ, ನೋಡಿ ಈ ಥರ ಇದೆ ನಮ್ಮ ಮನೆ ದೇವರು. ಇಲ್ಲಿ ಯಾವಾಗಲೂ ನಾವು ಪೂಜೆನ ಮಾಡೋದು. ಇದೆಲ್ಲ ಆದಮೇಲೆ ಆಚೆ ಕಡೆ ಟಮಟೆನ ಹೊಡಿತಾ ಇದ್ದರು.
ನೋಡು ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ.
ಬರಂಗಿದ್ರೆ ನಮ್ ಜೊತೆಲಿ ಬಾ, ಇಲ್ಲ ಬರೇ ಬರ್ ಬರ್ಬೇಡ ನೀನು, ಇಲ್ಲ ಇರ್ಬಿಡು.
ಇವಾಗ ಪೂಜೆ ಎಲ್ಲ ಆದಮೇಲೆ ದೇವ್ರನ್ನ ಹೊರ್ಗಡೆ ತೊಗೊಬರ್ಬೇಕಲ್ವ, ಸೊ ಹಾಗಾಗಿ ದೇವ್ರನ್ನ ಹೊರ್ಗಡೆ ತೊಗೊಂಬರ್ತಾ ಇದ್ದೀವಿ. ಪಲ್ಲಕ್ಕಿ ನೋಡಿ ಎಷ್ಟು ಚಂದವಾಗಿ ಕಾಣಿಸ್ತಿದೆ ಅಂತ. ದೇವ್ರನ್ನ ಪಲ್ಲಕ್ಕಿಲಿ ಕುಂಡಿಸ್ಕೊಂಡು ಆಲ್ರೆಡಿ ನಾವು ಕೂತ್ಕೊಂಡು ಇವಾಗ ಬರ್ತಾ ಇದ್ದೀವಿ. ಫ್ರೆಂಡ್ಸ್, ನಾನೇನು ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿರಲಿಲ್ಲ, ಯಾಕೆಂದರೆ ರೆಡಿ ಆಗೋಕ್ಕೆ ಟೈಮು ಕೂಡ ಸಿಕ್ಕಿಲ್ಲ. ತುಂಬಾ ಬ್ಯುಸಿ ಇದ್ದು, ಯಾಕೆಂದರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಮ್ಮ ಕೆಲಸನ ನಾವೇ ಮಾಡ್ಕೊಬೇಕಾಗಿತ್ತಲ್ವ, ಹಾಗಾಗಿ ಟೈಮ್ ಸಿಕ್ಕಲಿಲ್ಲ. ಮಾರ್ನಿಂಗ್ ಬಂದಿದ ತಕ್ಷಣ ಫಸ್ಟು ಗಂಗಮ್ಮನ ಪೂಜೆ ಮಾಡೋದಕ್ಕೆ ಹೋದು, ಅದಾದಮೇಲೆ ಮತ್ತೆ ಅನ್ನದಾನ ಎಲ್ಲ ಸ್ಟಾರ್ಟ್ ಆಗೋಯಿತು. ಅನ್ನದಾನ ಎಲ್ಲ ಮಾಡೋ ಅಷ್ಟೊತ್ತಿಗೆ ಹತ್ತತ್ರ ನಾಲ್ಕು ಗಂಟೆ ಆಗೋಯಿತು. ಇನ್ನು ನಾಲ್ಕು ಗಂಟೆಯಿಂದ ನಾವು ಹೂವಿನ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಿಂತ್ಕೊಂಡು ಎಲ್ಲ ರೆಡಿ ಮಾಡಿ ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗಿಬಿಟ್ಟಿತ್ತು. ಇನ್ನು ಎಂಟು ಗಂಟೆಲಿ ಏನು ರೆಡಿ ಆಗೋದು ಅಂತ ಅಂದ್ಬಿಟ್ಟು ನಾರ್ಮಲಾಗಿ ಸ್ವಲ್ಪ ಫೇಸಿಗೆಲ್ಲ ನೀರು ಹಾಕ್ಕೊಂಡು ಆಮೇಲೆ ಹಾಗೆ ಹೊರಟ್ಬಿಟ್ಟು, ಯಾಕೆಂದರೆ ಟೈಮ್ ಸಿಗಲಿಲ್ಲ.
ಒಂಚೂರು ಹಿಡಿಯಕ್ಕಾಗಲ್ಲ ಆಮೇಲೆ ಹೇಳಿ ಬೇಡ ಅಂತ.
ನೋಡವ ಕುರ್ತ್ಕೊಂಡ್ವಿ.
ಸುಮ್ಮನೆ ಸುಮ್ಮನೆ.
ಈ ಸತಿನೇ ಆಗಬೇಕು. ಎಷ್ಟು ದಿವಸದಲ್ಲಿ ಏನು ಅಂತ ಬೇಡ, ಸಾಕು ಇಷ್ಟು ಆಗಿರೋದು. ಎರಡು ತಿಂಗಳಿಗೆ ಕೊಡ್ತೀಯೋ ಒಂದು ತಿಂಗಳಿಗೆ ಕೊಡ್ತೀಯೋ, ಒಟ್ನಲ್ಲಿ ಲಗ್ನ ಆಗಬೇಕು ಅಷ್ಟೇ. ತೂಕ ಆಯ್ತದಂತೆ ಇತ್ತು ದಡಿತಲ್ರಪ್ಪ.
ಅಮ್ಮ ಅವ್ರ ಬೇಡಿಕೆ ಇಟ್ಕೊಂಡು ಕುತ್ಕೊಂಡಿದ್ರು. ಹಾಗಾಗಿ ಒಳ್ಳೇದಾಗತ್ತೆ ಅಂದರೆ ಬಲಗಡೆ ಬಾ, ಒಳ್ಳೇದಾಗಲ್ಲ ಅಂದರೆ ಎಡಗಡೆ ಹೋಗು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ದಕ್ಕೆ ಅದು ಬಲಗಡೆನೇ ಬಂತು. ಅಂದರೆ ಒಂದೇ ಸಲಿಗೆ ಬರಲ್ಲ ಫ್ರೆಂಡ್ಸ್, ತುಂಬ ಹೊತ್ತು ಆಟಾಡಿಸುತ್ತೆ ಮತ್ತು ತುಂಬಾ ಯೋಚನೆ ಮಾಡುತ್ತೆ.
ಅದು ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದು ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದು ತುಂಬಾ ಆಟಾಡಿಸುತ್ತೆ. ಸೀನಾ ಮಾಮಂಗಂತೂ ಹಿಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಸ್ವಲ್ಪ ಅವ್ರಿಗೆ ಕಾಲು ನೋವಿತ್ತು, ಹಾಗಾಗಿ ತುಂಬಾ ಕಷ್ಟಪಡ್ತಾಯಿದ್ರು. ಫಸ್ಟು ಎತ್ಕೊಬೇಕಾದ್ರೆ ಹೂವು ಹೂವು ಬರಲ್ವಾ, ಅಷ್ಟು ಹೂವು ಬಂದಂಗೆ ಆರಾಮಾಗಿ ಎತ್ಕೊಂಡ್ಬಿಡ್ಬೋದು. ಆಮೇಲೆ ಹೋಗ್ತಾ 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 ತುಂಬಾ ತೂಕ ಆಗಿಬಿಡುತ್ತೆ, ತುಂಬಾ ಕಷ್ಟ ಆಗುತ್ತೆ ದೇವ್ರನ್ನ ಹಿಡ್ಕೊಳ್ಳೋದು ಆ ಟೈಮಲ್ಲಿ. ನೋಡಿ ಯಾವ ಥರ ಆಟಾಡಿಸುತ್ತೆ ಅಂದರೆ ತುಂಬ ಆಟಾಡಿಸುತ್ತೆ. ಅಮ್ಮಂಗೆ ಆಲ್ರೆಡಿ ಹೂವು ಕೊಟ್ಟಿದ್ದಾಯಿತು. ಇವಾಗ ಸೀನಣ್ಣನೂ ಕೂಡ ಕುತ್ಕೊಂಡಿದ್ರು. ಸೀನಣ್ಣಂಗೂ ಕೂಡ ಅಷ್ಟೇ ಹೋಗೋದು ಬರೋದು ಹೋಗೋದು ಬರೋದು ತುಂಬ ಯೋಚನೆ ಮಾಡಿನೇ ಹೂವು ಕೊಡುತ್ತೆ. ಆಗುತ್ತೆ ಅನ್ನಂಗಿದ್ರೆ ಮಾತ್ರ ಹೂವು ಕೊಡುತ್ತೆ, ಆಗಲ್ಲ ಅಂದರೆ ನಿಜವಾಗ್ಲೂ ಹೂವು ಕೊಡಲ್ಲ. ನೋಡಿ ಹಿಡ್ಕೋಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಸೂರಿ ಮತ್ತು ಫಸ್ಟು ಉದಿತಾ ಇವರಿಬ್ಬರು ಹಿಡ್ಕೊಂಡಿದ್ರಲ್ಲ, ತುಂಬಾ ಕಷ್ಟ ಆಗ್ತಿತ್ತು. ಇವಾಗ ನಾಲ್ಕು ಜನನೂ ಕೂಡ ಹಿಡ್ಕೊಂಡಿದ್ದಾರೆ. ಪಾಪ ಅಲ್ಲಿ ಅಪ್ಪಂಗೂ ಕೂಡ ಆಗ್ತಿಲ್ಲ, ಅವ್ರಿಗೂ ಕೂಡ ಹುಷಾರಿರಲಿಲ್ಲ. ಆದ್ರೂ ಅವರು ಕೂಡ ಧೈರ್ಯವಾಗಿ ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಸೀನಣ್ಣಂಗೆ ಆಲ್ರೆಡಿ ಹೂವು ಕೊಟ್ಟಿದ್ದಾಯಿತು. ಇವಾಗ ಅಮ್ಮನೂ ಕೂಡ ಕೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಅಮ್ಮನೂ ಕೂಡ ಅಮ್ಮಂದು ಒಂದು ಬೇಡಿಕೆ ಇದೆ, ಅದು ನಮ್ಮ ಎಲ್ಲರ ಕನಸು, ಹಾಗಾಗಿ ಆ ಬೇಡಿಕೆನೂ ಕೂಡ ಕೇಳ್ಕೊತಾ ಇದ್ದಾರೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಕೇಳಿಕೊಂಡ್ರು ಅಂತ ಅಂದ್ಬಿಟ್ಟು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ ಅಮ್ಮಂಗೂ ಕೂಡ ಅಷ್ಟೇ ಹೋಗೋದು ಬರೋದು ಮಾಡಿಬಿಟ್ಟು ಆಮೇಲೆ ತಕ್ಷಣಕ್ಕೆ ಬೇಗನೆ ಹೂವು ಕೊಡ್ತು. ಎಷ್ಟು ಬೇಗ ಹೂವು ಕೊಡ್ತು ಅಂತ ಅಂದರೆ ತುಂಬಾ ಖುಷಿ ಆಯಿತು. ನಾನು ಕೂಡ ಒಂದು ಬೇಡಿಕೆ ಇಟ್ಕೊಂಡೆ ಕುತ್ಕೊಂಡಿದ್ದೀನಿ. ನೋಡಿ ಈ ಥರ ಓಡಿ ಬರಬೇಕಾದ್ರೆ ಯಪ್ಪ ಎಷ್ಟು ಭಯ ಆಗಿತ್ತು ಅಂದರೆ ಎಲ್ಲಿ ಬಂದು ಬಿದ್ದುಬಿಡುತ್ತೋ ಅನ್ನೋಷ್ಟು ಭಯ ಆಗಿತ್ತು. ಅಷ್ಟು ಫಾಸ್ಟಾಗಿ ಓಡಿ ಬಂತು. ತುಂಬಾ ಭಯ ಆಯ್ತಿತ್ತು ಫ್ರೆಂಡ್ಸ್ ನನಗಂತೂ. ನಾನು ಕೂಡ ಬೇಡ್ಕೊತಾ ಇದ್ದೀನಿ, ಅಂದರೆ ನೆಕ್ಸ್ಟ್ ಇಯರಿಂದ ಈ ಉತ್ಸವವನ್ನು ನಾವು ಕೂಡ ತುಂಬಾ ಅದ್ಧೂರಿಯಾಗಿ ಮಾಡೋವಂಥ ಶಕ್ತಿ ನಮಗೆ ಕೊಡು ಅಂತ ಅಂದ್ಬಿಟ್ಟು ಬೇಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ವರ್ಷ ವರ್ಷವೂ ನಾವು ಅದ್ಧೂರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಥರನೇ ವರ್ಷ ವರ್ಷವೂ ಕೂಡ ನನಗೆ ಶಕ್ತಿ ಕೊಡಪ್ಪ, ನಮ್ಮ ಮನೆಯವ್ರಿಗೆ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡಿದ್ದ ತಕ್ಷಣ ನಿಜವಾಗ್ಲೂ ಇಷ್ಟೊಂದು ಹೂವು ಬೀಳ್ಸುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಹೂವು ಕೊಟ್ಬಿಡ್ತು. ತುಂಬಾ ಖುಷಿಯಾಗೋಯ್ತು ನನಗಂತೂ. ಜಾಸ್ತಿ ಆಟಾಡಿಸ್ಲೇ ಇಲ್ಲ, ಒಂದೇ ಸಲ ಹೋಗಿ ಬಂದು ಆ ಕ್ಷಣಕ್ಕೇ ಹೂವು ಕೊಟ್ಬಿಡ್ತು. ಇವಾಗ ಎಲ್ಲರೂ ಕೇಳ್ಕೊಂಡಿದ್ದೆಲ್ಲ ಆದಮೇಲೆ ಆ ಕಡ್ಡಿನ ತೆಗೆದ್ಬಿಟ್ಟು, ಅಂದರೆ ಕೋಲು ಇಟ್ಕೊಂಡಿದ್ವಲ್ಲ ನಾಲ್ಕು ಜನ ಹಿಡ್ಕೊಳ್ಳೋ ಥರ, ಆ ಕೋಲನ್ನು ತೆಗೆದ್ಬಿಟ್ಟು ಇವಾಗ ಸೂರಿ ಮತ್ತು ಉದಿತಾ ಹಿಡ್ಕೊಂಡಿದ್ದಾರೆ. ಆ ಕಡೆ ಹರ್ಷಿತಾ ಕಳಶೆ ಇಟ್ಕೊಂಡಿದ್ದಾಳೆ, ಈ ಕಡೆ ನಾನು ತೊಂಬಿಟ್ಟು ಆರತಿನ ಹಿಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ನಿಂತ್ಕೊಂಡಿದ್ದೀವಿ. ಇವಾಗ ಫಸ್ಟು ಕಾಲ್ಗೆಲ್ಲ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಆಮೇಲೆ ದೇವಸ್ಥಾನದ ಒಳಗಡೆ ಕರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕೂಡ ನಿಲ್ಲಿಸ್ಕೊಂಡಿದ್ದಾರೆ.
ಲೋಚು ಅಂತೂ ತುಂಬಾ ಹೆದರ್ಕೊಂಡಿದ್ದ. ಅಂದರೆ ಸೀನಾ ಮಾಮ, ಸೀನಾ ಮಾಮನ ಮಗ ಲೋಚು. ಇವನು ಬಂದ್ಬಿಟ್ಟು ಚಿಕ್ಕವನು, ಕಿಶೋ ಅಂತ ಅವನು ದೊಡ್ಡವನು, ಇವನು ಚಿಕ್ಕವನು. ದೇವರು ಮೂರು ಸಲ ತಿರುಗಿದ ತಕ್ಷಣ ತುಂಬಾ ಭಯ ಪಟ್ಕೊಂಡು ಹೆದರ್ಕೊಂಬಿಟ್ಟ. ಆಗ ಚಿನ್ಮಯು ಕೂಡ ಬರ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಚಿನ್ಮಯ್ ಬಂದಿದ ತಕ್ಷಣ ನೋಡಿ ಆ ಥರ ಆಶೀರ್ವಾದ ಮಾಡಿ ಮೂರು ಸಲ ತಿರುಗಿಸುತ್ತೆ. ಅದು ಎಷ್ಟು ಫಾಸ್ಟಾಗಿ ತಿರುಗಿಸ್ತಿದೆ ಗೊತ್ತಾ? ನಾನು ವೀಡಿಯೋ ಎಲ್ಲೂ ಕೂಡ ಓಡಿಸಿಲ್ಲ, ಬಟ್ ಅದು ರಿಯಲಾಗೆ ಫಾಸ್ಟಾಗಿ ತಿರುಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನಾಗೂನು ಕೂಡ ಹೋದ್ಲು, ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾಳೆ. ಅವಳಿಗೂ ಕೂಡ ಇದೇ ರೀತಿ ಆಶೀರ್ವಾದ ಮಾಡುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ತಿರುಗುತ್ತೆ ಅಂದರೆ ಮೂರು ಸಲ ನಿಜ ಭಯ ಆಗುತ್ತೆ ನನಗೆ ಒಂದೊಂದು ಸಲ ನೋಡಿದಾಗ. ನೋಡಿ ಅದಾದಮೇಲೆ ಇವಾಗ ಭಾವನೂ ಕೂಡ ಹೋದರು. ಭಾವನೂ ಕೂಡ ನಿಂತ್ಕೊಂಡಾಗ ಮೂರು ಸಲ ಈ ಥರ ಆಶೀರ್ವಾದ ಮಾಡೋದಕ್ಕೆ ತಿರುಗುತ್ತೆ. ನಿಜವಾಗ್ಲೂ ಸೂರಿಗೆ ಮತ್ತು ಉದಿತುಂಗೆ ಎಷ್ಟು ಮೈಕೈ ನೋವಿರುತ್ತೋ ಗೊತ್ತಿಲ್ಲ, ತುಂಬಾ ಮೈಕೈ ನೋವಂತೂ ಜಾಸ್ತಿನೇ ಇರುತ್ತೆ. ಯಾಕೆಂದರೆ ಜಾಸ್ತಿ ಹೊತ್ತು ಅವರಿಬ್ಬರೇ ಹಿಡ್ಕೊಂಡಿದ್ದು. ದೇವ್ರು ಹಿಡ್ಕೊಳ್ಳೋದು ಅಂದರೆ ಈಸಿ ಕೆಲಸ ಅಲ್ಲವೇ ಅಲ್ಲ, ತುಂಬಾ ಕಷ್ಟ, ತುಂಬ ಕಷ್ಟ ಆಗುತ್ತೆ ನಿಜವಾಗ್ಲೂ. ದೇವರು ಬಂದಾಗಂತೂ ಅದನ್ನು ಹಿಡ್ಕೊಳ್ಳೋದಕ್ಕಂತೂ ಸಾಧ್ಯನೇ ಇಲ್ಲ, ಅಷ್ಟು ಅಟ್ಟಾಡಿಸುತ್ತೆ. ಅಷ್ಟು ಜನ ಹಿಡ್ಕೊಂಡ್ರೂ ಕೂಡ ಒಂದೊಂದು ಸಲ ಹಿಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಕೂಡ ತುಂಬಾ ಸತ್ಯವಂತ ನಮ್ಮ ದೇವರು, ತುಂಬಾ ನಂಬಿದ್ದೀನಿ. ಮತ್ತು ನೋಡಿ ನಾವೆಲ್ಲ ಕಾಲು ತೊಳೆಯೋದಕ್ಕೆ ಹೋಗಿದ್ದಕ್ಕೆ ಯಾರ ಕೈಲೂ ಕಾಲು ತೊಳೆಸ್ಕೊಂಡಿಲ್ಲ. ಇವಾಗ ಚಿನ್ಮಯ್ ಬಂದು ಎಲ್ಲರಿಗೂ ಕೂಡ ಕಾಲು ತೊಳೆದ್ಬಿಟ್ಟು ಅರ್ಶಿನ ಕುಂಕುಮನ ಇಟ್ಕೊಂಡು ಬರ್ತಾ ಇದ್ದಾನೆ. ಒಬ್ರಿಗೆ ಕಾಲು ತೊಳೆದಿಲ್ಲ ಅಂದ್ರೂ ಕೂಡ ಮುಂದೆ ಬರಲ್ಲ. ನೋಡಿ ನನಗೆ ಮತ್ತು ಹರ್ಷಿತಂಗೆ ಕಾಲು ತೊಳೆದಿರಲಿಲ್ಲ, ಅದು ಮುಂದಕ್ಕೆ ಬರಲಿಲ್ಲ, ಮತ್ತೆ ಹಿಂದೆ ಹೊಟ್ಟೋಯಿತು. ಇವಾಗ ನನಗೆ ಮತ್ತು ಹರ್ಷಿತಂಗೆ ಕಾಲು ತೊಳೆದ ಮೇಲೆ ಸುಮ್ಮನೆ ನಿಂತ್ಕೊಂಡಿದ್ದೆ. ಇವಾಗ ರತ್ನದ ನೀರು ಮಾಡಿ ಅಮ್ಮ ಇವಾಗ ಆರತಿನ ಬೆಳಗ್ತಾ ಇದ್ದಾರೆ. ಸೀನಣ್ಣನೂ ಕೂಡ ಅಷ್ಟೇ ಇವಾಗ ಬಂದ್ಬಿಟ್ಟು ಈಡ್ಗಾಯಿ ಹೊಡಿಯೋಣ ಅಂತ ಅಂದ್ಬಿಟ್ಟು ಕಾಯಿ ತೊಗೊಂಡು ನೀವಳಿಸ್ತಾ ಇದ್ದಾರೆ ಈಡ್ಗಾಯಿ ಹೊಡಿಯೋದಕ್ಕೆ. ನೋಡಿ ಇವಾಗ ಈ ಥರ ಈಡ್ಗಾಯಿ ಹೊಡೆದ್ರು. ಈ ಥರ ಮೂರು ನಾಲ್ಕು ಸಲ ಈಡ್ಗಾಯಿ ಹಾಕಿದ್ರೇ ದೇವ್ರ ಮುಂದಕ್ಕೆ ಬರೋದು, ಇಲ್ದಿದ್ರೆ ಹಿಂದಕ್ಕೆ ಹೋಗುತ್ತೆ. ನೋಡಿ ನಿಂಬೆಹಣ್ಣು ತೊಗೊಂಡು ನೀವಳಿಸೋದಕ್ಕೆ ಹೋದರು, ಅದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಹೇಳ್ತಾ ಇದೆ. ಹಾಗಾಗಿ ನಿಂಬೆಹಣ್ಣು ಬೇಡ ತೊಗೊಂಡೋಗಿ ಬಿಸಾಕು ಅಂತ ಅಂದ್ಬಿಟ್ಟು ನಿಂಬೆಹಣ್ಣ ಬಿಸಾಕ್ತು. ಇವಾಗ ಎಷ್ಟು ಕಟ್ನಿಟ್ಟು ಅಂತ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲೇ ಗೊತ್ತಾಗ್ಬಿಡುತ್ತೆ. ಅದು ಬೇಡ ಅಂದಿದ ತಕ್ಷಣ ನಾವು ಆ ಕೆಲಸನ ಮಾಡೋಕ್ಕೆ ಹೋಗಬಾರ್ದು. ಮತ್ತೆ ನೋಡಿ ಹಿಡ್ಗೈ ಹೊಡೆದ್ರು ಸೀನಣ್ಣ. ಇವಾಗ ನೋಡಿ ಮುಂದೆ ಬಂತು. ಮುಂದೆ ಬರಬೇಕಾದ್ರೆ ತುಂಬಾ ಆಟ ಆಡಿಸುತ್ತೆ. ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದರೆ ಅಮ್ಮಂಗೆ ಆವಾಗಲೇ ಆಶೀರ್ವಾದ ಮಾಡಿರಲಿಲ್ವಲ್ಲ, ಹಾಗಾಗಿ ಅಮ್ಮಂಗೆ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾ ಇದೆ. ಇದಾದಮೇಲೆ ನಾನು ಕೂಡ ಹಾಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೆ, ನನಗೂ ಕೂಡ ಆಶೀರ್ವಾದ ಮಾಡ್ತಿದ್ದೆ. ಆಶೀರ್ವಾದ ಮಾಡ್ಬೇಕಾದ್ರೆ ತುಂಬಾ ಬೇಡ್ಕೊತಿದ್ದೆ. ಮತ್ತು ಇನ್ನೊಂದು ಕಡೆ ತುಂಬಾ ಭಯ ಆಗ್ತಿತ್ತು. ಅದು ಫುಲ್ಲು ವಾಲಿತ್ತಲ್ಲ, ತುಂಬ ವೆಯ್ಟ್ ಇರುತ್ತೆ.
ಎತ್ಕೊಂಡಾಗಂತೂ ವೆಯ್ಟ್ ಇರುತ್ತೆ, ತುಂಬಾ ಕಷ್ಟ ಆಗುತ್ತೆ. ಮತ್ತು ನಾವು ಲಾಸ್ಟಲ್ಲಿ ತುಳಸಿ ಪೂಜೆ ಮಾಡೋದನ್ನು ಮರ್ತೇ ಬಿಟ್ಟಿದ್ದು ಫ್ರೆಂಡ್ಸ್. ಆವಾಗ ನೋಡಿ ತುಳಸಿ ಪೂಜೆ ಮಾಡು ಅಂತ ಅಂದ್ಬಿಟ್ಟು ತೋರಿಸ್ತಾನೆ ಇತ್ತು. ಆವಾಗ ನಮಗೆ ಅರ್ಥ ಆಯಿತು ತುಳಸಿ ಪೂಜೆ ಮಾಡಬೇಕು ನಾವು ಅಂತ ಅಂದ್ಬಿಟ್ಟು. ಆವಾಗ ತುಳಸಿ ಪೂಜೆ ಎಲ್ಲ ಮಾಡಿದ್ಮೇಲೆ ನೋಡಿ ಇವಾಗ ಲಾಸ್ಟಿಗೆ ಮತ್ತೆ ಅಲ್ಲಿ ಪೂಜೆ ಮಾಡಿಕೊಂಡು ಮತ್ತೆ ದೇವ್ರಿಗೆ ಪೂಜೆ ಮಾಡಿ ಆದಮೇಲೆ ಇದು ಒಳಗಡೆ ಬಂತು. ಒಳಗಡೆ ತಗೊಂಡೋಗ್ಬೇಕಾದ್ರೆ ತುಂಬ ಸರ್ಕಸ್ ಮಾಡಿ ಒಳಗಡೆ ತಗೊಂಡೋಗ್ಬೇಕು. ಯಾಕಂದರೆ ಸ್ವಲ್ಪ ಬಾಗಿಲು ಚಿಕ್ಕ ಇದೆ ಒಳಗಡೆ, ಯಾಕೆಂದರೆ ತುಂಬಾ ಅಲಂಕಾರ ಮಾಡಿರ್ತೀವಿ, ಅವಾಗೆಲ್ಲ ಒಳಗಡೆ ಎತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಒಂದು ಮೂರು ನಾಲ್ಕು ಜನ ಹಿಡ್ಕೊಂಡು ತೊಗೊಂಡು ಹೋಗ್ಬೇಕಾಗತ್ತೆ. ಯಾವಾಗ್ಲೂ ದೇವಸ್ಥಾನದಿಂದ ನಾವು ರೈಟ್ ಸೈಡಲ್ಲಿ ಆಚೆ ಕಡೆನೇ ಕುಂಡಿಸ್ತಾ ಇದ್ದು, ಇವತ್ತು ಯಾಕೋ ಗೊತ್ತಿಲ್ಲ ಒಳಗಡೆ ಹೋಗಿ ಕುತ್ಕೊಂಡಿದ್ದೆ. ಈ ಥರ ಒಳಗಡೆ ಹೋಗಿ ಕುತ್ಕೊಂಡಿದ್ದ ತಕ್ಷಣ ಎಲ್ಲರೂ ಕೂಡ ಕ್ಲಾಪ್ಸ್ನ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ಮತ್ತು ಇದು ಹೋಗಿ ಆ ಸ್ಥಳನೇ ಬೇಕು ಅಂತ ಅಂದ್ಬಿಟ್ಟು ಕುತ್ಕೊಂಡಾಗ ಎಲ್ಲರೂ ಕೂಡ ಕ್ಲಾಪ್ಸ್ನ ಮಾಡಿದ್ರು. ಒಳಗಡೆ ಹೋಗಿ ಕುತ್ಕೊಂಡಾಗ ಸ್ವಲ್ಪ ಹೂವು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗಿತ್ತಲ್ಲ, ಹಾಗಾಗಿ ಸೂರಿ ಮತ್ತು ಉದಿತಾ ಇಬ್ಬರು ಕೂಡ ಸರಿ ಮಾಡ್ತಾ ಇದ್ರು. ಬಾವ ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಮಹಾಮಂಗಳಾರತಿ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಅಂದ್ಬಿಟ್ಟು ಮೂರು ಗಂಟೆ ಆಗಿಬಿಟ್ಟಿತ್ತು. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Take care. Bye.